RSS ಪಥಸಂಚಲನ ಭವಿಷ್ಯವಿನ್ನೂ ಡೋಲಾಯಮಾನ. ಇವತ್ತಿನ ಚಿತ್ತಾಪುರ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. RSS ಪಥಸಂಚಲನ ಭವಿಷ್ಯ ಅಕ್ಟೋಬರ್ 24ನೇ ತಾರೀಕು ತೀರ್ಮಾನ ಆಗತ್ತೆ. ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಅನುಮತಿ ಕೊಡಿ. ಇವತ್ತಾಗದೇ ಇದ್ರೆ ಕಡೆ ಪಕ್ಷ ನವೆಂಬರ್ 2ನೇ ತಾರೀಕು ಅನುಮತಿ ಕೊಡಿ ಅಂತ RSS ಬದಲಿ ದಿನಾಂಕವನ್ನ ಕೇಳಿದೆ. RSSಗೆ ನಾವು ಇವತ್ತೇ ಮಾಡಬೇಕು ಅನ್ನೋ ಜಿದ್ದೇನಿಲ್ಲ. ಅವರು ನವೆಂಬರ್ 2ನೇ ತಾರೀಕು ಕೊಡಿ ನಾವು ಮಾಡ್ತೀವಿ ಅಂತ ಹೇಳಿದಾರೆ. ಅವರು 100 ವರ್ಷ ತುಂಬಿದೆ ಸಂಘಟನೆಗೆ ಅನ್ನೋ ಕಾರಣದಿಂದಾಗಿ ಪಥಸಂಚಲನ ಮಾಡುವಂಥದ್ದು ಅವರ ಸಂಪ್ರದಾಯ. ಎಲ್ಲಾ ನಗರಗಳಲ್ಲಿ ಮಾಡ್ತಾ ಇದ್ದಾರೆ, ಅದೇ ರೀತಿ ಚಿತ್ತಾಪುರದಲ್ಲೂ ಮಾಡ್ತಾ ಇದ್ದಾರೆ. ಅಕ್ಟೋಬರ್ 24ನೇ ತಾರೀಕು ಈ ಪಥಸಂಚಲನ ವಿಚಾರದ ಭವಿಷ್ಯ ನಿರ್ಧಾರ ಆಗುತ್ತೆ. ಕೋರ್ಟ್ ಅಕ್ಟೋಬರ್ 24ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಏನಾಗುತ್ತೆ, ಚಿತ್ತಾಪುರದಲ್ಲಿ RSSಗೆ ಪಥಸಂಚಲನ ಮಾಡೋದಕ್ಕೆ ಪರ್ಮಿಷನ್ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಅಕ್ಟೋಬರ್ 24ನೇ ತಾರೀಕು ನಿರ್ಧಾರವಾಗಲಿದೆ. ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಅನುಮತಿ ಕೋರಿದ್ದಾರೆ ಅರ್ಜಿದಾರರು. ಎರಡು ಸಂಘಟನೆಗಳಿಗೆ ಅನುಮತಿ ನೀಡೋದಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಅದಕ್ಕೂ ಮುನ್ನ ಹೈಕೋರ್ಟ್ಗೆ ವರದಿ ಸಲ್ಲಿಸಿ ಅಂತ ಸರ್ಕಾರಕ್ಕೆ ಸೂಚನೆ ನೀಡಿದೆ. ಅರ್ಜಿದಾರರಿಂದ ಮಾಹಿತಿ ಪಡೆದು ಪಥಸಂಚಲನ ಸಂಬಂಧ ವರದಿ ಕೊಡಿ ಅಂತ ಸರ್ಕಾರದ ವರದಿಯನ್ನು ಆಧರಿಸಿ ಆ ನಂತರ ಹೈಕೋರ್ಟ್ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಯಾವ್ಯಾವತ್ತು ಕೊಡ್ತೀರಿ ಪರ್ಮಿಷನ್, ಅದ್ರ ಕುರಿತಾಗಿ ಒಂದು ರಿಪೋರ್ಟ್ ಕೊಡಿ ಅಂತ ಸರ್ಕಾರವನ್ನ ಕೇಳಿದೆ. ಸರ್ಕಾರ ಇಂಥ ಇಂಥ ದಿನ, ಅದು ಭೀಮ್ ಆರ್ಮಿ ಇರ್ಬೋದು, ಇಂಥ ದಿನ RSS ಇರ್ಬೋದು, ಯಾವುದಕ್ಕೆ ಬೇಕೋ ಅದಕ್ಕೆ ಸರ್ಕಾರ ಯಾವ್ಯಾವತ್ತು ಅಂತ ದಿನಾಂಕ ನಿಗದಿ ಮಾಡಿ ಪಥಸಂಚಲನಕ್ಕೆ ಅನುವು ಮಾಡಿಕೊಟ್ಟು ಅದಕ್ಕೊಂದು ಆ ಒಂದು ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಲ್ಲಿಸಿದ ಮೇಲೆ ಅಕ್ಟೋಬರ್ 24ನೇ ತಾರೀಕು ಆ ವರದಿಯನ್ನ ನೋಡಿ ಕೋರ್ಟ್ ಅರ್ಜಿ ವಿಚಾರಣೆ ನಡೆಸುತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಈಗ ಕೋರ್ಟ್ ಈ ವಿಚಾರವನ್ನ ಯಾವ ರೀತಿನಲ್ಲಿ ವಿಚಾರಣೆ ನಡೆಸುತ್ತೆ? ಸರ್ಕಾರಕ್ಕೆ ಏನು ಎಷ್ಟರ ಒಳಗೆ ಅಂತ ಟೈಮ್ ಲಿಮಿಟ್ ಏನಾದ್ರೂ ಕೊಟ್ಟಿದೆಯಾ? ಎಷ್ಟು ದಿನದ ಒಳಗೆ ವರದಿ ಕೊಡಬೇಕು ಅಂತ ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಈಗಾಗಲೇ ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಅನುಮತಿಯನ್ನ ನಿರಾಕರಿಸಲಾಗಿದೆ ಡಿಸಿ ವತಿಯಿಂದ ಅನ್ನುವಂತ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಅರ್ಜಿ ಹಾಕುವಂತ ಕೆಲಸವನ್ನ RSS ಮಾಡಿತ್ತು. ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ನ ವಿಭಾಗೀಯ ಪೀಠ, ವಿಶೇಷ ಪೀಠ ಇವತ್ತು ಅರ್ಜಿಯ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿತ್ತು. ಈ ಒಂದು ಸಂದರ್ಭದಲ್ಲಿ ಅರ್ಜಿದಾರರ ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ಅವರು ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನು ಮಾಡಿದ್ರು. ಅಂದ್ರೆ ಈ ಒಂದು ಆದೇಶವನ್ನ ಅಂದ್ರೆ ಆ ಅನುಮತಿಯನ್ನ ನಿರಾಕರಿಸಿದ ಹಿನ್ನೆಲೆ ಉದ್ದೇಶ ಇದೆ, ಉದ್ದೇಶಪೂರ್ವಕವಾಗಿಯೇ ಡಿಸಿ ಒಂದು ಅನುಮತಿಯನ್ನ ನಿರಾಕರಿಸಿದ್ದಾರೆ ಅಂತೆ ಆರೋಪವನ್ನ ಮಾಡುವಂತ ಕೆಲಸವನ್ನ ಅರ್ಜಿದಾರರ ಪರ ವಕೀಲರಾದಂತ ಅರುಣ್ ಶ್ಯಾಮ್ ಅವರು ಮಾಡಿದ್ರು. ಜೊತೆಗೆ ಇತ್ತೀಚೆಗೆ ಆ ಸರ್ಕಾರ ಒಂದು ಆದೇಶವನ್ನು ಮಾಡಲಾಗಿತ್ತು. ಜೊತೆಗೆ ಕೆಲ ಸಚಿವರು ಕೂಡ ಒಂದಷ್ಟು ಹೇಳಿಕೆಗಳನ್ನ ನೀಡಿದ್ರು. ಹೀಗಾಗಿ ಈ ಒಂದು ಉದ್ದೇಶದಿಂದ RSS ಪಥಸಂಚಲನಕ್ಕೆ ಇಲ್ಲಿ ಅನುಮತಿ ನೀಡಲಾಗಿಲ್ಲ ಅನ್ನುವಂತ ಆರೋಪವನ್ನ ಅರ್ಜಿದಾರರ ಪರ ವಕೀಲರಾದಂತಹ ಅರುಣ್ ಶ್ಯಾಮ್ ಅವರು ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನು ಕೂಡ ಹೈಕೋರ್ಟ್ ಪ್ರಶ್ನೆ ಮಾಡಿತು. ಅಂದ್ರೆ ಈ ರೀತಿಯಾಗಿ ಪಥಸಂಚಲನೆಯನ್ನ ಒಂದು ಸಂಘಟನೆ ಅಥವಾ ಒಂದು ಸಮೂಹ ಈ ರೀತಿಯಾಗಿ ಪಥಸಂಚಲನೆ ಮಾಡುವಂತ ಸಂದರ್ಭದಲ್ಲಿ ಅನುಮತಿ ಪಡಿಬೇಕಾ, ಅನುಮತಿ ಪಡೆಯೋದಾದ್ರೆ ಯಾವ ಪ್ರಾಧಿಕಾರದಿಂದ ಅನುಮತಿ ಪಡಿಬೇಕಾಗುತ್ತೆ ಅನ್ನೋದನ್ನ ವಿವರಣೆ ನೀಡುವಂತೆ ವಕೀಲರಿಗೆ ಕೇಳುವಂತ ಕೆಲಸವನ್ನು ಮಾಡಿತ್ತು. ಅದಾದ್ಮೇಲೆ ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನು ಕೂಡ ಸರ್ಕಾರದ ವತಿಯಿಂದ ಜೊತೆಗೆ ಅರ್ಜಿದಾರರ ಪರ ವಕೀಲರಿಂದಲೂ ಕೂಡ ಒಂದಷ್ಟು ಪ್ರಸ್ತಾಪವನ್ನು ಮಾಡುವಂತ ಕೆಲಸ ಮಾಡಿದ್ದು. ಈ ಒಂದು ಸಂದರ್ಭದಲ್ಲಿ ಈವರೆಗೂ ಕೂಡ ಸುಮಾರು 250ಕ್ಕೂ ಹೆಚ್ಚು ಪಥಸಂಚಲನವನ್ನ RSS ನಡೆಸಿದೆ. ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದಿಲ್ಲ. ಇಲ್ಲೂ ಕೂಡ ಅದೇ ರೀತಿಯಾಗಿ ಒಂದು ಪಥಸಂಚಲನವನ್ನ ನೀಟಾಗಿ ನಡೆಸಿಕೊಳ್ಳಲಾಗುತ್ತೆ. ಅದಕ್ಕೆ ಬೇಕಾದಂತಹ ಒಂದಷ್ಟು ಮುಚ್ಚಳಿಕೆಯನ್ನು ಕೂಡ ನಾವು ಬರೆದುಕೊಡಕ್ಕೆ ರೆಡಿ ಇದ್ದೇವೆ. ನವೆಂಬರ್ 2ನೇ ತಾರೀಕು ನಾವು ಪಥಸಂಚಲನ ಮಾಡೋದಕ್ಕೆ ಮುಂದಾಗ್ತಿದ್ದೇವೆ, ಅದಕ್ಕೆ ಅನುಮತಿ ಕೊಡಬೇಕು ಅಂತೇಳಿ RSS ಪರವಾಗಿ, ಅಂದ್ರೆ RSS ನ ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ಅವರು ಒಂದಷ್ಟು ವಾದ ಮಂಡನೆ ಮಾಡುವಂತ ಕೆಲಸ ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಕೂಡ ವಿಶೇಷ ಪೀಠ ಪ್ರಶ್ನೆ ಮಾಡುವಂತ ಕೆಲಸವನ್ನು ಮಾಡಿತು. ಅಂದ್ರೆ ಈ ರೀತಿಯಾದಂತಹ ಒಂದು ಸಂದರ್ಭ ಈಗ ಎದುರಾಗಿದೆ, ಅದಕ್ಕೆ ಪರ್ಮಿಷನ್ ಕೊಡಬೇಕೋ ಬೇಡವಾ, ಈ ಒಂದು ಸಂದರ್ಭವನ್ನ ನೀವು ಯಾವ ರೀತಿ ಪರಿಗಣನೆ ಮಾಡ್ತೀರಿ ಅಂತೇಳಿ ಸರ್ಕಾರಕ್ಕೆ ವಿಶೇಷ ಪೀಠ ಪ್ರಶ್ನೆ ಮಾಡುವಂತ ಕೆಲಸವನ್ನು ಮಾಡಿತು. ಈ ವೇಳೆ ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡಿದಂತಹ AG advocate general Shashikiran Shetty ಅವರು ಒಟ್ಟು ಆ ಒಂದು ದಿನ ಎರಡು ಸಂಘಟನೆಗಳು ಪಥಸಂಚಲನ ಅಥವಾ ಈ ಒಂದು ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ಕೋರಿದೆ. ಹೀಗಾಗಿ ನಾವು ಆ ಒಂದು ಅರ್ಜಿಯನ್ನ ಅನುಮತಿಯನ್ನ ನಿರಾಕರಿಸಲಾಗಿತ್ತು. ಎರಡು ಸಂಘಟನೆಗಳು ಕೇಳಿದ್ರಿಂದ ಅಲ್ಲಿ ಒಂದಷ್ಟು ಬಂದೋಬಸ್ತ್ ಆಗಿರ್ಬೋದು, ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನ್ಯೂನತೆಗಳಿತ್ತು. ಹೀಗಾಗಿ ನಾವು ಅನುಮತಿ ಕೊಟ್ಟಿರಲಿಲ್ಲ ಅಂತೇಳಿ ಸರ್ಕಾರದ ಪರವಾಗಿ ಶಶಿಕಿರಣ್ ಶೆಟ್ಟಿ ಅವರು ಒಂದಷ್ಟು ವಿಚಾರವನ್ನ ಹೈಕೋರ್ಟ್ಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಎರಡೂ ಸಂಘಟನೆಗಳಿಗೂ ಕೂಡ ಪಥಸಂಚಲನ ಆಗಿರ್ಬೋದು, ಆಯಾ ಕಾರ್ಯಕ್ರಮಗಳು ಸಂಘಟನೆಗೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನ ನಡೆಸೋದಕ್ಕೆ ಅನುಮತಿಯನ್ನ ಕೊಡಿ, ಆದ್ರೆ ಬೇರೆ ಬೇರೆ ದಿನಗಳಿಗೆ ಕೊಡಿ ಅಂತೇಳಿ ಮೊದಲ ಬಾರಿಗೆ ಹೈಕೋರ್ಟ್ ಫಸ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು.
Okay, right,
ಅದಾದ್ಮೇಲೆ ಬೇರೆ ಬೇರೆ ದಿನ ಆಗಲ್ಲ, ಒಂದೇ ದಿನವಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಕೊಡುವಂತೆ ಅರುಣ್ ಶ್ಯಾಮ್ ಅವರು ಮನವಿಯನ್ನ ಮಾಡಿದ್ರು. ಆ ಒಂದು ಮನವಿ ಆಧಾರದ ಮೇರೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಅರ್ಜಿದಾರರು ಮಾಹಿತಿಗಳನ್ನ ಶೇರ್ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ನಮಗೆ ಒಂದು ವರದಿಯನ್ನ ಕೊಡಬೇಕು. ಆ ಒಂದು ವರದಿಯನ್ನ ಆಧರಿಸಿ 24ನೇ ತಾರೀಕು ಆದೇಶವನ್ನು ಹೊರಡಿಸಿದಾಗಿ ಸದ್ಯಕ್ಕೆ high court ಸೂಚಿಸಿದೆ.
okay,
26ನೇ ತಾರೀಕು ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಏನ್ ಆದೇಶ ಹೊರಬೀಳುತ್ತೆ ಅನ್ನೋದನ್ನ.
all right, thank you Madesh ಡೀಟೇಲ್ಸ್ಗಾಗಿ. ಮತ್ತೆ RSS ವಿರುದ್ಧ ಸಿಡಿದೆದ್ದಿದ್ದಾರೆ BK Hariprasad. ಕೈಯಲ್ಲಿ ದೊಣ್ಣೆ ಹಿಡಿದು ಜನರಲ್ಲಿ ಭಯ ಹುಟ್ಟಿಸುವವರು ಇವರು, ಜನರಲ್ಲಿ ಭರವಸೆ ಮೂಡಿಸಲು ಸಾಧ್ಯವಿಲ್ಲ ಅಂತ ಕೈಯಲ್ಲಿ ದೊಣ್ಣೆ ಹಿಡಿದು ಜನರಲ್ಲಿ ಭಯ ಹುಟ್ಟಿಸಬಹುದು, ಜನರಲ್ಲಿ ಭರವಸೆ ಮೂಡಿಸಲು ಸಾಧ್ಯವಿಲ್ಲ ಅಂತ RSS ವಿರುದ್ಧ ಕಿಡಿಕಾರಿದ್ದಾರೆ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್. ಆತ್ಮವಿಶ್ವಾಸ, ಧೈರ್ಯ, ಭರವಸೆ ಮೂಡಿಸಿದ್ದು ಸಂವಿಧಾನ. ಪಥಸಂಚಲನ ಸಾಗುವ ದ್ವೇಷದ ಬೀದಿಯಲ್ಲಿ ಪ್ರೀತಿ ಹುಟ್ಟುತ್ತಾ ಅಂತ ಟ್ವೀಟ್ ಮಾಡಿದ್ದಾರೆ. ದೊಣ್ಣೆ, ಲಾಠಿ, ಬೂಟಿನ ಪಥಸಂಚಲನದಿಂದ ಭಯದ ವಾತಾವರಣ ನಿರ್ಮಾಣವಾಗುತ್ತೆ, ಸಮಾಜದಲ್ಲಿ ಭಯ, ದ್ವೇಷದ ವಾತಾವರಣವನ್ನ ಸೃಷ್ಟಿಸಲಾಗ್ತಾ ಇದೆ ಅಂತ ಬಿಕೆ ಹರಿಪ್ರಸಾದ್ RSS ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಿಕೆ ಹರಿಪ್ರಸಾದ್ ಅವರ ಪ್ರಕಾರ ಪಥಸಂಚಲನದ ಉದ್ದೇಶವೇ ಭಯದ ವಾತಾವರಣವನ್ನ ನಿರ್ಮಾಣ ಮಾಡೋದು ಅನ್ನೋದು. RSS paid ಸಂಘಟನೆಯಲ್ಲ ಎಂದಾದರೆ ದೇಶ ವಿದೇಶಿ ಮೂಲದಿಂದಲೂ ಹರಿದು ಬರ್ತಾ ಇರೋ ಹಣಕ್ಕೆ ಹೊಣೆ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಸಮಾಜ ಸೇವೆ ಮಾಡೋದಕ್ಕೆ RSS ಸರ್ಕಾರಿ ಸಂಸ್ಥೆಯೂ ಅಲ್ಲ, ಸರ್ಕಾರೇತರ ಸಂಸ್ಥೆಯೂ ಅಲ್ಲ ಅಂತ ಬಿಕೆ ಹರಿಪ್ರಸಾದ್ ಹೇಳಿದ್ದಾರೆ. ಕನಿಷ್ಠ ನೋಂದಾವಣಿಯೂ ಆಗಿಲ್ಲ, ಹಾಗಾದ್ರೆ ಇದೊಂದು ಭೂಗತ ಸಂಘಟನೆ ಅಲ್ಲವೇ ಅಂತ ಬಿಕೆ ಹರಿಪ್ರಸಾದ್ ಕೇಳಿದ್ದಾರೆ. ವಿದೇಶದಿಂದ RSSಗೆ ಮಾತ್ರ ಹಣ ಬರಲಿ ಎಂಬ ಕಾರಣಕ್ಕಾಗಿ ಅಲ್ಲವೇ ಎನ್ಜಿಒಗಳಿಗೆ ವಿದೇಶಿ ಫಂಡ್ ಬರೋದನ್ನ ನಿಲ್ಲಿಸಿರೋದು ಅಂತ ಬಿಕೆ ಹರಿಪ್ರಸಾದ್ ಹೇಳಿದ್ದಾರೆ. 100 ವರ್ಷದ ಇತಿಹಾಸದಲ್ಲಿ ದೊಣ್ಣೆ ಹಿಡಿದು ಸಾಗಿರುವ ಪಥಸಂಚಲನದಿಂದ ಸಮಾಜಕ್ಕೆ ಆಗಿರುವ ಲಾಭವೇನು ಅಂತ ಬಿಕೆ ಹರಿಪ್ರಸಾದ್ ಕೇಳಿದ್ದಾರೆ. ಹಾದಿ ಬೀದಿಯಲ್ಲಿ ದೊಣ್ಣೆ ಹಿಡಿದು ಶಾಂತಿ ಸುವ್ಯವಸ್ಥೆಯನ್ನ ಹಾಳು ಮಾಡಿದ್ದು ಸಾಧನೆಯೇ ಅಂತ ಇಷ್ಟುದ್ದ ಸಾಕಷ್ಟು ಬರೆದಿದ್ದಾರೆ ಬಿಕೆ ಹರಿಪ್ರಸಾದ್ ಅವರು. ಇದು ಕಾಂಗ್ರೆಸ್ನ ನಿಲುವ ಅನ್ನೋದು ಇನ್ನಷ್ಟೇ ಕಾಂಗ್ರೆಸ್ನ ವಕ್ತಾರರು ಇದನ್ನ ಖಚಿತಪಡಿಸಬೇಕು. ಇದು ಕೇವಲ ಬಿಕೆ ಹರಿಪ್ರಸಾದ್ ಅವರ ನಿಲುವ. RSS ಪಥಸಂಚಲನ ಭವಿಷ್ಯವಿನ್ನೂ ಡೋಲಾಯಮಾನ. ಇವತ್ತಿನ ಚಿತ್ತಾಪುರ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. RSS ಪಥಸಂಚಲನ ಭವಿಷ್ಯ ಅಕ್ಟೋಬರ್ 24ನೇ ತಾರೀಕು ತೀರ್ಮಾನ ಆಗತ್ತೆ. ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಅನುಮತಿ ಕೊಡಿ. ಇವತ್ತಾಗದೇ ಇದ್ರೆ ಕಡೆ ಪಕ್ಷ ನವೆಂಬರ್ 2ನೇ ತಾರೀಕು ಅನುಮತಿ ಕೊಡಿ ಅಂತ RSS ಬದಲಿ ದಿನಾಂಕವನ್ನ ಕೇಳಿದೆ. RSSಗೆ ನಾವು ಇವತ್ತೇ ಮಾಡಬೇಕು ಅನ್ನೋ ಜಿದ್ದೇನಿಲ್ಲ. ಅವರು ನವೆಂಬರ್ 2ನೇ ತಾರೀಕು ಕೊಡಿ ನಾವು ಮಾಡ್ತೀವಿ ಅಂತ ಹೇಳಿದಾರೆ. ಅವರು 100 ವರ್ಷ ತುಂಬಿದೆ ಸಂಘಟನೆಗೆ ಅನ್ನೋ ಕಾರಣದಿಂದಾಗಿ ಪಥಸಂಚಲನ ಮಾಡುವಂಥದ್ದು ಅವರ ಸಂಪ್ರದಾಯ. ಎಲ್ಲಾ ನಗರಗಳಲ್ಲಿ ಮಾಡ್ತಾ ಇದ್ದಾರೆ, ಅದೇ ರೀತಿ ಚಿತ್ತಾಪುರದಲ್ಲೂ ಮಾಡ್ತಾ ಇದ್ದಾರೆ. ಅಕ್ಟೋಬರ್ 24ನೇ ತಾರೀಕು ಈ ಪಥಸಂಚಲನ ವಿಚಾರದ ಭವಿಷ್ಯ ನಿರ್ಧಾರ ಆಗುತ್ತೆ. ಕೋರ್ಟ್ ಅಕ್ಟೋಬರ್ 24ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಏನಾಗುತ್ತೆ, ಚಿತ್ತಾಪುರದಲ್ಲಿ RSSಗೆ ಪಥಸಂಚಲನ ಮಾಡೋದಕ್ಕೆ ಪರ್ಮಿಷನ್ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಅಕ್ಟೋಬರ್ 24ನೇ ತಾರೀಕು ನಿರ್ಧಾರವಾಗಲಿದೆ. ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಅನುಮತಿ ಕೋರಿದ್ದಾರೆ ಅರ್ಜಿದಾರರು. ಎರಡು ಸಂಘಟನೆಗಳಿಗೆ ಅನುಮತಿ ನೀಡೋದಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ.
ಅದಕ್ಕೂ ಮುನ್ನ ಹೈಕೋರ್ಟ್ಗೆ ವರದಿ ಸಲ್ಲಿಸಿ ಅಂತ ಸರ್ಕಾರಕ್ಕೆ ಸೂಚನೆ ನೀಡಿದೆ. ಅರ್ಜಿದಾರರಿಂದ ಮಾಹಿತಿ ಪಡೆದು ಪಥಸಂಚಲನ ಸಂಬಂಧ ವರದಿ ಕೊಡಿ ಅಂತ ಸರ್ಕಾರದ ವರದಿಯನ್ನು ಆಧರಿಸಿ ಆ ನಂತರ ಹೈಕೋರ್ಟ್ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಯಾವ್ಯಾವತ್ತು ಕೊಡ್ತೀರಿ ಪರ್ಮಿಷನ್, ಅದ್ರ ಕುರಿತಾಗಿ ಒಂದು ರಿಪೋರ್ಟ್ ಕೊಡಿ ಅಂತ ಸರ್ಕಾರವನ್ನ ಕೇಳಿದೆ. ಸರ್ಕಾರ ಇಂಥ ಇಂಥ ದಿನ, ಅದು ಭೀಮ್ ಆರ್ಮಿ ಇರ್ಬೋದು, ಇಂಥ ದಿನ RSS ಇರ್ಬೋದು, ಯಾವುದಕ್ಕೆ ಬೇಕೋ ಅದಕ್ಕೆ ಸರ್ಕಾರ ಯಾವ್ಯಾವತ್ತು ಅಂತ ದಿನಾಂಕ ನಿಗದಿ ಮಾಡಿ ಪಥಸಂಚಲನಕ್ಕೆ ಅನುವು ಮಾಡಿಕೊಟ್ಟು ಅದಕ್ಕೊಂದು ಆ ಒಂದು ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಲ್ಲಿಸಿದ ಮೇಲೆ ಅಕ್ಟೋಬರ್ 24ನೇ ತಾರೀಕು ಆ ವರದಿಯನ್ನ ನೋಡಿ ಕೋರ್ಟ್ ಅರ್ಜಿ ವಿಚಾರಣೆ ನಡೆಸುತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಈಗ ಕೋರ್ಟ್ ಈ ವಿಚಾರವನ್ನ ಯಾವ ರೀತಿನಲ್ಲಿ ವಿಚಾರಣೆ ನಡೆಸುತ್ತೆ? ಸರ್ಕಾರಕ್ಕೆ ಏನು ಎಷ್ಟರ ಒಳಗೆ ಅಂತ ಟೈಮ್ ಲಿಮಿಟ್ ಏನಾದ್ರೂ ಕೊಟ್ಟಿದೆಯಾ? ಎಷ್ಟು ದಿನದ ಒಳಗೆ ವರದಿ ಕೊಡಬೇಕು ಅಂತ ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಈಗಾಗಲೇ ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಅನುಮತಿಯನ್ನ ನಿರಾಕರಿಸಲಾಗಿದೆ ಡಿಸಿ ವತಿಯಿಂದ ಅನ್ನುವಂತ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಅರ್ಜಿ ಹಾಕುವಂತ ಕೆಲಸವನ್ನ RSS ಮಾಡಿತ್ತು. ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ನ ವಿಭಾಗೀಯ ಪೀಠ, ವಿಶೇಷ ಪೀಠ ಇವತ್ತು ಅರ್ಜಿಯ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿತ್ತು. ಈ ಒಂದು ಸಂದರ್ಭದಲ್ಲಿ ಅರ್ಜಿದಾರರ ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ಅವರು ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನು ಮಾಡಿದ್ರು. ಅಂದ್ರೆ ಈ ಒಂದು ಆದೇಶವನ್ನ ಅಂದ್ರೆ ಆ ಅನುಮತಿಯನ್ನ ನಿರಾಕರಿಸಿದ ಹಿನ್ನೆಲೆ ಉದ್ದೇಶ ಇದೆ, ಉದ್ದೇಶಪೂರ್ವಕವಾಗಿಯೇ ಡಿಸಿ ಒಂದು ಅನುಮತಿಯನ್ನ ನಿರಾಕರಿಸಿದ್ದಾರೆ ಅಂತೆ ಆರೋಪವನ್ನ ಮಾಡುವಂತ ಕೆಲಸವನ್ನ ಅರ್ಜಿದಾರರ ಪರ ವಕೀಲರಾದಂತ ಅರುಣ್ ಶ್ಯಾಮ್ ಅವರು ಮಾಡಿದ್ರು. ಜೊತೆಗೆ ಇತ್ತೀಚೆಗೆ ಆ ಸರ್ಕಾರ ಒಂದು ಆದೇಶವನ್ನು ಮಾಡಲಾಗಿತ್ತು. ಜೊತೆಗೆ ಕೆಲ ಸಚಿವರು ಕೂಡ ಒಂದಷ್ಟು ಹೇಳಿಕೆಗಳನ್ನ ನೀಡಿದ್ರು. ಹೀಗಾಗಿ ಈ ಒಂದು ಉದ್ದೇಶದಿಂದ RSS ಪಥಸಂಚಲನಕ್ಕೆ ಇಲ್ಲಿ ಅನುಮತಿ ನೀಡಲಾಗಿಲ್ಲ ಅನ್ನುವಂತ ಆರೋಪವನ್ನ ಅರ್ಜಿದಾರರ ಪರ ವಕೀಲರಾದಂತಹ ಅರುಣ್ ಶ್ಯಾಮ್ ಅವರು ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನು ಕೂಡ ಹೈಕೋರ್ಟ್ ಪ್ರಶ್ನೆ ಮಾಡಿತು. ಅಂದ್ರೆ ಈ ರೀತಿಯಾಗಿ ಪಥಸಂಚಲನೆಯನ್ನ ಒಂದು ಸಂಘಟನೆ ಅಥವಾ ಒಂದು ಸಮೂಹ ಈ ರೀತಿಯಾಗಿ ಪಥಸಂಚಲನೆ ಮಾಡುವಂತ ಸಂದರ್ಭದಲ್ಲಿ ಅನುಮತಿ ಪಡಿಬೇಕಾ, ಅನುಮತಿ ಪಡೆದಾದ್ರೆ ಯಾವ ಪ್ರಾಧಿಕಾರದಿಂದ ಅನುಮತಿ ಪಡಿಬೇಕಾಗುತ್ತೆ ಅನ್ನೋದನ್ನ ವಿವರಣೆ ನೀಡುವಂತೆ ವಕೀಲರಿಗೆ ಕೇಳುವಂತ ಕೆಲಸವನ್ನು ಮಾಡಿತ್ತು. ಅದಾದ್ಮೇಲೆ ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನು ಕೂಡ ಸರ್ಕಾರದ ವತಿಯಿಂದ ಜೊತೆಗೆ ಅರ್ಜಿದಾರರ ಪರ ವಕೀಲರಿಂದಲೂ ಕೂಡ ಒಂದಷ್ಟು ಪ್ರಸ್ತಾಪವನ್ನು ಮಾಡುವಂತ ಕೆಲಸ ಮಾಡಿದ್ದು. ಈ ಒಂದು ಸಂದರ್ಭದಲ್ಲಿ ಈವರೆಗೂ ಕೂಡ ಸುಮಾರು 250ಕ್ಕೂ ಹೆಚ್ಚು ಪಥಸಂಚಲನವನ್ನ RSS ನಡೆಸಿದೆ. ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದಿಲ್ಲ. ಇಲ್ಲೂ ಕೂಡ ಅದೇ ರೀತಿಯಾಗಿ ಒಂದು ಪಥಸಂಚಲನವನ್ನ ನೀಟಾಗಿ ನಡೆಸಿಕೊಳ್ಳಲಾಗುತ್ತೆ. ಅದಕ್ಕೆ ಬೇಕಾದಂತಹ ಒಂದಷ್ಟು ಮುಚ್ಚಳಿಕೆಯನ್ನು ಕೂಡ ನಾವು ಬರೆದುಕೊಡೋಕೆ ರೆಡಿ ಇದ್ದೇವೆ. ನವೆಂಬರ್ 2ನೇ ತಾರೀಕು ನಾವು ಪಥಸಂಚಲನ ಮಾಡೋದಕ್ಕೆ ಮುಂದಾಗ್ತಿದ್ದೇವೆ, ಅದಕ್ಕೆ ಅನುಮತಿ ಕೊಡಬೇಕು ಅಂತೇಳಿ RSS ಪರವಾಗಿ, ಅಂದ್ರೆ RSS ನ ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ಅವರು ಒಂದಷ್ಟು ವಾದ ಮಂಡನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಕೂಡ ವಿಶೇಷ ಪೀಠ ಪ್ರಶ್ನೆ ಮಾಡುವಂತ ಕೆಲಸವನ್ನು ಮಾಡಿತು. ಅಂದ್ರೆ ಈ ರೀತಿಯಾದಂತಹ ಒಂದು ಸಂದರ್ಭ ಈಗ ಎದುರಾಗಿದೆ, ಅದಕ್ಕೆ ಪರ್ಮಿಷನ್ ಕೊಡಬೇಕೋ ಬೇಡವಾ, ಈ ಒಂದು ಸಂದರ್ಭವನ್ನ ನೀವು ಯಾವ ರೀತಿ ಪರಿಗಣನೆ ಮಾಡ್ತೀರಿ ಅಂತೇಳಿ ಸರ್ಕಾರಕ್ಕೆ ವಿಶೇಷ ಪೀಠ ಪ್ರಶ್ನೆ ಮಾಡುವಂತ ಕೆಲಸವನ್ನು ಮಾಡಿತು. ಈ ವೇಳೆ ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡಿದಂತಹ AG advocate general Shashikiran Shetty ಅವರು ಒಟ್ಟು ಆ ಒಂದು ದಿನ ಎರಡು ಸಂಘಟನೆಗಳು ಪಥಸಂಚಲನ ಅಥವಾ ಈ ಒಂದು ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ಕೋರಿದೆ. ಹೀಗಾಗಿ ನಾವು ಆ ಒಂದು ಅರ್ಜಿಯನ್ನ ಅನುಮತಿಯನ್ನ ನಿರಾಕರಿಸಲಾಗಿತ್ತು. ಎರಡು ಸಂಘಟನೆಗಳು ಕೇಳಿದ್ರಿಂದ ಅಲ್ಲಿ ಒಂದಷ್ಟು ಬಂದೋಬಸ್ತ್ ಆಗಿರ್ಬೋದು, ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನ್ಯೂನತೆಗಳಿತ್ತು. ಹೀಗಾಗಿ ನಾವು ಅನುಮತಿ ಕೊಟ್ಟಿರಲಿಲ್ಲ ಅಂತೇಳಿ ಸರ್ಕಾರದ ಪರವಾಗಿ ಶಶಿಕಿರಣ್ ಶೆಟ್ಟಿ ಅವರು ಒಂದಷ್ಟು ವಿಚಾರವನ್ನ ಹೈಕೋರ್ಟ್ಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಎರಡೂ ಸಂಘಟನೆಗಳಿಗೂ ಕೂಡ ಪಥಸಂಚಲನ ಆಗಿರ್ಬೋದು, ಆಯಾ ಕಾರ್ಯಕ್ರಮಗಳು ಸಂಘಟನೆಗೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನ ನಡೆಸೋದಕ್ಕೆ ಅನುಮತಿಯನ್ನ ಕೊಡಿ, ಆದ್ರೆ ಬೇರೆ ಬೇರೆ ದಿನಗಳಿಗೆ ಕೊಡಿ ಅಂತ ಹೇಳಿ ಮೊದಲ ಬಾರಿಗೆ ಹೈಕೋರ್ಟ್ ಫಸ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು.
Okay, right,
ಅದಾದ್ಮೇಲೆ ಬೇರೆ ಬೇರೆ ದಿನ ಆಗಲ್ಲ, ಒಂದೇ ದಿನವಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಕೊಡುವಂತೆ ಅರುಣ್ ಶ್ಯಾಮ್ ಅವರು ಮನವಿಯನ್ನ ಮಾಡಿದ್ರು. ಆ ಒಂದು ಮನವಿ ಆಧಾರದ ಮೇರೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಅರ್ಜಿದಾರರು ಮಾಹಿತಿಗಳನ್ನ ಶೇರ್ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ನಮಗೆ ಒಂದು ವರದಿಯನ್ನ ಕೊಡಬೇಕು. ಆ ಒಂದು ವರದಿಯನ್ನ ಆಧರಿಸಿ 24ನೇ ತಾರೀಕು ಆದೇಶವನ್ನು ಹೊರಡಿಸಿದಾಗಿ ಸದ್ಯಕ್ಕೆ high court ಸೂಚಿಸಿದೆ.
okay,
26ನೇ ತಾರೀಕು ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಏನ್ ಆದೇಶ ಹೊರಬೀಳುತ್ತೆ ಅನ್ನೋದನ್ನ.
all right, thank you Madesh ಡೀಟೇಲ್ಸ್ಗಾಗಿ. ಮತ್ತೆ RSS ವಿರುದ್ಧ ಸಿಡಿದೆದ್ದಿದ್ದಾರೆ ಬಿಕೆ ಹರಿಪ್ರಸಾದ್. ಕೈಯಲ್ಲಿ ದೊಣ್ಣೆ ಹಿಡಿದು ಜನರಲ್ಲಿ ಭಯ ಹುಟ್ಟಿಸುವವರು ಇವರು, ಜನರಲ್ಲಿ ಭರವಸೆ ಮೂಡಿಸಲು ಸಾಧ್ಯವಿಲ್ಲ ಅಂತ. ಕೈಯಲ್ಲಿ ದೊಣ್ಣೆ ಹಿಡಿದು ಜನರಲ್ಲಿ ಭಯ ಹುಟ್ಟಿಸಬಹುದು, ಜನರಲ್ಲಿ ಭರವಸೆ ಮೂಡಿಸಲು ಸಾಧ್ಯವಿಲ್ಲ ಅಂತ RSS ವಿರುದ್ಧ ಕಿಡಿಕಾರಿದ್ದಾರೆ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್. ಆತ್ಮವಿಶ್ವಾಸ, ಧೈರ್ಯ, ಭರವಸೆ ಮೂಡಿಸಿದ್ದು ಸಂವಿಧಾನ. ಪಥಸಂಚಲನ ಸಾಗುವ ದ್ವೇಷದ ಬೀದಿಯಲ್ಲಿ ಪ್ರೀತಿ ಹುಟ್ಟುತ್ತಾ ಅಂತ ಟ್ವೀಟ್ ಮಾಡಿದ್ದಾರೆ. ದೊಣ್ಣೆ, ಲಾಠಿ, ಬೂಟಿನ ಪಥಸಂಚಲನದಿಂದ ಭಯದ ವಾತಾವರಣ ನಿರ್ಮಾಣವಾಗುತ್ತೆ, ಸಮಾಜದಲ್ಲಿ ಭಯ, ದ್ವೇಷದ ವಾತಾವರಣವನ್ನ ಸೃಷ್ಟಿಸಲಾಗ್ತಾ ಇದೆ ಅಂತ ಬಿಕೆ ಹರಿಪ್ರಸಾದ್ RSS ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಿಕೆ ಹರಿಪ್ರಸಾದ್ ಅವರ ಪ್ರಕಾರ ಪಥಸಂಚಲನದ ಉದ್ದೇಶವೇ ಭಯದ ವಾತಾವರಣವನ್ನ ನಿರ್ಮಾಣ ಮಾಡೋದು ಅನ್ನೋದು. RSS ಪೇಯ್ಡ್ ಸಂಘಟನೆಯಲ್ಲ ಎಂದಾದರೆ ದೇಶ ವಿದೇಶಿ ಮೂಲದಿಂದಲೂ ಹರಿದು ಬರ್ತಾ ಇರೋ ಹಣಕ್ಕೆ ಹೊಣೆ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಸಮಾಜ ಸೇವೆ ಮಾಡೋದಕ್ಕೆ RSS ಸರ್ಕಾರಿ ಸಂಸ್ಥೆಯೂ ಅಲ್ಲ, ಸರ್ಕಾರೇತರ ಸಂಸ್ಥೆಯೂ ಅಲ್ಲ ಅಂತ ಬಿಕೆ ಹರಿಪ್ರಸಾದ್ ಹೇಳಿದ್ದಾರೆ. ಕನಿಷ್ಠ ನೋಂದಾವಣಿಯೂ ಆಗಿಲ್ಲ, ಹಾಗಾದ್ರೆ ಇದೊಂದು ಭೂಗತ ಸಂಘಟನೆ ಅಲ್ಲವೇ ಅಂತ ಬಿಕೆ ಹರಿಪ್ರಸಾದ್ ಕೇಳಿದ್ದಾರೆ. ವಿದೇಶದಿಂದ RSSಗೆ ಮಾತ್ರ ಹಣ ಬರಲಿ ಎಂಬ ಕಾರಣಕ್ಕಾಗಿ ಅಲ್ಲವೇ ಎನ್ಜಿಒಗಳಿಗೆ ವಿದೇಶಿ ಫಂಡ್ ಬರೋದನ್ನ ನಿಲ್ಲಿಸಿರೋದು ಅಂತ ಬಿಕೆ ಹರಿಪ್ರಸಾದ್ ಹೇಳಿದ್ದಾರೆ. 100 ವರ್ಷದ ಇತಿಹಾಸದಲ್ಲಿ ದೊಣ್ಣೆ ಹಿಡಿದು ಸಾಗಿರುವ ಪಥಸಂಚಲನದಿಂದ ಸಮಾಜಕ್ಕೆ ಆಗಿರುವ ಲಾಭವೇನು ಅಂತ ಬಿಕೆ ಹರಿಪ್ರಸಾದ್ ಕೇಳಿದ್ದಾರೆ. ಹಾದಿ ಬೀದಿಯಲ್ಲಿ ದೊಣ್ಣೆ ಹಿಡಿದು ಶಾಂತಿ ಸುವ್ಯವಸ್ಥೆಯನ್ನ ಹಾಳು ಮಾಡಿದ್ದು ಸಾಧನೆಯೇ ಅಂತ ಇಷ್ಟುದ್ದ ಸಾಕಷ್ಟು ಬರೆದಿದ್ದಾರೆ ಬಿಕೆ ಹರಿಪ್ರಸಾದ್ ಅವರು. ಇದು ಕಾಂಗ್ರೆಸ್ನ ನಿಲುವ ಅನ್ನೋದು ಇನ್ನಷ್ಟೇ ಕಾಂಗ್ರೆಸ್ನ ವಕ್ತಾರರು ಇದನ್ನ ಖಚಿತಪಡಿಸಬೇಕು. ಇದು ಕೇವಲ ಬಿಕೆ ಹರಿಪ್ರಸಾದ್ ಅವರ ನಿಲುವ.